ಇನ್ನು ಕೆಲವರಿಗೆ ಆ ಸೊಂಟದ ಎನರ್ಜಿ ಯಾವಾಗ ಓವರ್ ಯೂಸ್ ಆಗುತ್ತೆ ಅಂದ್ರೆ, ಆ ಸೊಂಟದಿಂದಾನೇ ನಿಮ್ಗೆ ಗೈನಿಕ್ ಎನರ್ಜಿ ಕನೆಕ್ಟ್ ಆಗಿರುತ್ತೆ. ಕೆಲವರಿಗೆ delivery ಆದ್ಮೇಲೆ ಪೇನ್ ಬರುತ್ತೆ. ಯಾಕೆ ಅಂತಂದ್ರೆ delivery ಟೈಮಲ್ಲಿ ಒಂಬತ್ತು ತಿಂಗಳು ನಿಮ್ ಗರ್ಭ ಓವರ್ ಆಗಿ ಎನರ್ಜಿ ತಗೊಂಡಿರುತ್ತೆ. Because ಪಾಪನ ನರಿಶ್ ಮಾಡ್ಬೇಕಲ್ವಾ. ಒಂದು ಸೃ ಒಂದು ಮಗುನ ಕ್ರಿಯೇಟ್ ಮಾಡೋದಂದ್ರೆ it's not easy. ತನ್ನ ಎಲ್ಲ ಎನರ್ಜಿನ ಒಟ್ಟಾಕಿ ಮಗುನ ನರಿಶ್ ಮಾಡ್ತಾಳೆ ತಾಯಿ. ಸೊ ಯಾವಾಗ ಆ ಯುಟೆರಸ್ ಅಂಡ್ ಓವರಿಸ್ ಎನರ್ಜಿ ಜಾಸ್ತಿ ತಗೊಳುತ್ತೋ ಅವಾಗನು ಸೊಂಟ ನೋವು ಬರುತ್ತೆ. ಬಟ್ ಟೆಂಪ್ರವರಿ ಏನಿಲ್ಲ, ಅದೇ ಪರ್ಮನೆಂಟ್ ಅಲ್ಲ, ಟೆಂಪ್ರವರಿ. ಅದಕ್ಕೆ ಏನ್ ಮಾಡೋರು ಹಿಂದಿನ ಕಾಲದಲ್ಲಿ ಬಾಣಿತನ ಹೆಂಗ್ ಮಾಡೋರು ಗೊತ್ತಾ? ಕತ್ಲು ಕೋಣೆಯಲ್ಲಿ ಮಾಡೋರು. ಎಲ್ಲ ಕಿಟಕಿ ಅದು ಇದು ಎಲ್ಲ ಆಗ್ಬಿಟ್ಟು ಅವ್ರು ಬೆಳಕಿಗೆ ಬಿಡ್ತಿದ್ದಿಲ್ಲ ಅವ್ರನ್ನ, ಹೌದಿಲ್ವಾ? ನಮ್ಮಮ್ಮ ಹೇಳೋರು, ಆ ನನ್ ಬಾಣಿತನ ಆದಾಗ ಐದ್ ತಿಂಗಳ ತನಕ ಮಗುನ ಆಚೆನೆ ತಂದು ತೋರಿಸಿದ್ದಿಲ್ಲ ಅಂತ. ಮನೇಲೇ ಇರ್ತಾರೆ ಕತ್ಲು ಕೋಣೆಯಲ್ಲಿ. ಯಾಕೆ ಹೇಳಿ? ಆ ಝೀರೋ ಬೇಕು ಆ ಎನರ್ಜಿ ರೀಕ್ರಿಯೇಟ್ ಆಗೋದಕ್ಕೆ. ಸೊ ಹಾಗಾಗಿ ತುಂಬಾ ಲೇಡೀಸ್ಗೆ ಆಫ್ಟರ್ delivery ಇಲ್ಲ ಅಂತಂದ್ರೆ ಒಂದು ಮಿಸ್ಕರೇಜು, ಇಲ್ಲ ಒಂದು ಓವರ್ ವರ್ಕ್, ಇಲ್ಲ ಈವನ್ ಸ್ಟ್ರೆಸ್ ಆದಾಗೂ ಆ ಆ ಲೋಡ್ ತಗೊಳುತ್ತೆ ಸೊಂಟ. ಅವಾಗ ಸೊಂಟ ವೀಕ್ ಆಗಿ ನೋವು ಬರುತ್ತೆ.